ಆಗಳೇ ಸರೋಜಮ್ಮ ಕೋಳಿ ಸಾರು ಕೊಟ್ಟು ಕಳ್ಸೈತೆ. ನಾನು ಯಾತನ ಬಸ್ಸಾರ ಅರ್ಧಂಬ್ರನ ಯಾತನ ಮಾಡೈತೇನ ಇಸ್ಕೊಂಬರಗು ಅಂತಂದಂದೆ. ಅಯ್ಯೋ, ಅವ್ರ ಮನೆಗೆ ಯಾರ ನೆಂಟ್ರು ಬಂದಿದ್ರು ಏನೋ, ಇವತ್ತೇ ಹೋಗಿದ್ದೀನಿ ಸಾ ಇಸ್ಕೊಂಬರಕ್ಕೆ. ಏನು ಅಂದ್ಕೊಂಟೋ ಏನೋ, ಕೋಳಿ ಸಾರೇ ಕೊಟ್ಟು ಕಳಿಸ್ಬಿಟ್ಟೈತೆ.
ಅಜ್ಜ ಸಾರು ಇಸ್ಕೊಂಬರೋಗು ಅಂತಂದೇಳಿ ಹೇಳ್ತಾನೆ. ಈಗ ನೋಡಿದ್ರೆ ಕೋಳಿ ಸಾರು ಇಸ್ಕೊಂಬಂದಿದ್ದೀಯ ಅಂತಂದೇಳಿ ಹೇಳ್ತಾನೆ. ನಮ್ಮ ಮನೆಗಳ್ದು ಸಾರು ಘನವಾಗಿತ್ತು, ಉಂಬ್ಲಾರ್ದನ ಹೋಗ ಸರೋಜಮ್ಮಂತಕ್ಕೆ ಹೋಗಿ ಒಂಚೂರು ಸಾರು ಇಸ್ಕೊಂಬರೋಗು ಅಂತಂದೇಳಿ ಕಳಿಸ್ದೆ. ನಾನು ಯಾರು ಇಲ್ವೇನೋ ಮಾಮೂಲಿ ಸಾರು ಮಾಡ್ಯಾರೆ ಅಂತಂದು ಹೋದೆ. ಪಾಪ ಅಯ್ಯಮ್ಮ ಕೋಳಿ ಸಾರು ಮಾಡೈತೆ, ಅದನ್ನೇ ಕೊಟ್ಟು ಕಳಿಸ್ತು. ಕೊಳಜ್ಜ ತಾಲ್ಗೂ ಬೇಡ ಬಿಡಮ್ಮ ಅತ್ಲಾಗೆ, ಯಾರ ನೆಂಟ ಪಟ್ಟು ಬಂದರೇನೋ ಬೇಡಮ್ಮ ಅಂತಂದಂದೆ. ಏಕ್ವಾ ನೀನಂತೂ ಅದನ್ನೇನು ಏನು ಉಣ್ಬಾರ್ದೇನು ಉಂಬಲ್, ನಿನಗಾಗಿ ಮಾಡಿಲ್ಲ, ಹೆಂಗ ಬಂದಿದೀಯ ಅಂತಂದೇಳಿ ಕೋಳಿ ಸಾರೇ ಕೊಟ್ಟು ಕಳಿಸ್ತು. ನಿನ್ನ ಅದೃಷ್ಟ ಚೆನ್ನಾಗೈತೆ, ಉಣ್ಣಜ್ಜ. ಹಂಗೆ ನೀನು ಮನ್ ಮನೆದ ಸಾರು ಬಗಸ್ತೀಯಪ್ಪ. ನಾನು ಹಸುರು ಸುದ್ದಿದ್ದ ಸಾರು ಮಾಡಿದ್ದೀನಿ, ಏನು ಸಂದಕ್ಕೆ ಮಾಡಲ್ವೇನೋ ಅನ್ಬೇಕು. ಅವ್ರ ಮತಕ್ಕೆ ಹೋಗಿ ಸಾರಿಸ್ಕೊಂಬ, ಇವ್ರ ಮತಕ್ಕೆ ಹೋಗಿ ಸಾರಿಸ್ಕೊಂಬ ಅಂತ ಹೇಳ್ತೀಯ. ನೋಡು ಅಯ್ಯಮ್ಮ ಏನಂತ ಅಂದ್ಕೊಂತೋ ಏನು ಕತಿಯೋ, ತಂದು ಕೊಯ್ಕೊಂಡು ತಿನ್ಲಾರ್ದ ಮನ್ ಮನೆ ಸಾರ್ಗೆ ಹೋಗ್ತಾರೆ ಅಂತ. ಇವ ಅಜ್ಜ ನೆಕ್ಚರ್ಲನು ನಾನು ಎಲ್ಲೆಲ್ಲೋ ಹೋದೆ, ಏನು ಅಂದ್ಕೊಂತಾನೋ. ಅದಕ್ಕೂ ಬೇಡ ಬಿಡಮ್ಮ ಅಂದೆ, ಬಲಂತ ಮಾಡಿಕೊಟ್ಟು ಕಳಿಸ್ತು.
ಏ ಚೆನ್ನಾಗೈತಿ, ನನಗೆ ಜ್ವರ ಬಂದ ಬಾಯಿಗೆ ಬೋಲ್ ಚೆನ್ನಾಗೈತೆ ಹಂಗೇನೆ. ನಾನು ಬಗ್ಸಿದ್ದೆ, ಬಾಯೆಲ್ಲ ಕೆಟ್ಟಂಗಾಯ್ತು. ಮಾತ್ರೆ ನುಂಗಿ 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 ಥರ ಜ್ವರ ಬಂದವ್ರ ಬಾಯಿಗೆ ಬಾಯಿ ವಿಷಾದಂಗಾಗಿತ್ತು. ಹೆಂಗ ಕೋಳಿ ಸಾರು ಥರ ಹೊತ್ತಿಗೆ ಬಾಯಿ ಚೆನ್ನಾಗೈತೆ. ಕ್ವಾ ನೀನಂತ ಹೇಳ್ತುತ್ತ ಉಣ್ಣು.
ನಮಗೆ ಬೇಡಪ್ಪ ಸ್ವಾಮಿ, ನಾವೇ ನಂಗೆ ನೆಚ್ಚಲ್ಲ ಬಗ್ಸಲ್ಲ. ತರಂಗಿದ್ರೆ ಒಂದ ಕೋಳಿನ ತರ್ಬೇಕು. ಈಗ ಯಾರ ಕೊಟ್ಟಿರೋ ಸಾರಿಗೆ ನೀನೊಂದು ಹೇಳ್ತು ತುಣ್ಣು ಅಂತಾನೆ. ಉಣ್ಣಜ್ಜ, ಸುಮ್ಮನೆ ಉಣ್ಣು ಬತ್ಕಲ್ತ್ಕ. ಹಿಂಗೆ ಕಂಡರ ಮನೆ ಸಾರ ಬಗ್ಸಕ್ಕೋಬೇಡ, ನಾವು ಗನವಾಗಿ ಮಾಡ್ತೀವಿ. ಏನು ನೆಚ್ಚರ್ಲಿ ಹಂಗೆ ಸಾಯ್ತೀಯ ನೀನು. ಏನು ಲಕ್ಕಜ್ಜಿ, ಅಜ್ಜ ಅಜ್ಜಿ ಇಬ್ರು ಜೊತೆಗೆ ಉಮ್ಮಂಗೆ ಕಾಣ್ತೀರಾ? ಹಾಂ, ಹೊರಗುಮ್ತಾ ಇದ್ದೀರಾ ಏನು ಸೆಕೆ ಅಂತ ಹೇಳಿ ಹೊರಗೆ ಬಂದ್ರೇನು? ಏ ಇಲ್ಲ ಕಣ್ಣುಡ್ಗೆ ರಂಗಮ್ಮ, ನಾನು ನಮ್ಮ ಮನೆಗೆ ಅತ್ತಿಗೆ ಕೋಳಿ ಸಾರು ಮಾಡಾನೆ. ಈಗ ಇವ ಅಜ್ಜ ಯಾತ ಜ್ವರ ಬಂದ ಬಾಯಿಗೆ ಕೆಟ್ಟಂಗಾಗೈತೆ. ಯಾತನ ಅಯ್ಯಮ್ಮ ಸರೋಜಮ್ಮ ತಕ್ಕೋಗಿ ಒಂದಿಟ್ಟು ಸಾರು ಉಪ್ಪಿನಕಾಯಿ ಇಸ್ಕೊಂಬರೋಗು ಅಂತಂದೇಳಿ ಕಳಿಸ್ತಾ. ನಮ್ಮ ಮನೆಗೆ ನಾನು ಇದು ಬೆಂಡೆಕಾಯಿ, ಬೆಳಕಾಳು ಬದನೆಕಾಯಿ ಹಾಕಿ ಹುಳಿ ಮಾಡಿದ್ದೆ ಕಣ್ಣುಡ್ಗೆ. ಉಂಬ್ಲಾರ್ದನ ಇವ ಅಜ್ಜ ಬಾಯಿ ಕೆಟ್ಟಂಗಾಗೈತೆ, ಹೋಗ ಅಯ್ಯಮ್ಮ ತಗೊಂಚೂರು ಉಪ್ಪಿನಕಾಯಿ ಇಸ್ಕೊಂಡು ಯಾವ್ದು ಸಾರು ಮಾಡಿದ್ದು ಇಸ್ಕೊಂಬರೋಗು ಅಂತಂದು ಅಂದ. ನಾನು ನಮ್ಮ ಹೋಗಿ ಸರೋಜಮ್ಮನ ಕೇಳಿದೆ, ಒಂದಿಷ್ಟು ಸಾರು ಕೊಡಮ್ಮ ಅಂತಂದು ಹೇಳಿ. ಮಾಮೂಲಿ ಸಾರು ಮಾಡೈತೆ ಅಂತ ನಾನು ಯಾತಕ್ ನೋಡೋಣ ಅವ್ರ ಮನೆ ಕೋಳಿ ಸಾರು ಅಂಬೋದ ನೋಡಲಿಲ್ಲ ಪಡಲಿಲ್ಲ. ಹಂಗಂಬತ್ಗೆ ಆಯಮ್ಮ ಈಗಳಜ್ಜೆ ಬಾರಜ್ಜೆ ಕೋಳಿ ಸಾರು ಮಾಡಿದ್ವಿ ಅದನ್ನೇ ಕೊಡ್ತೀನಿ ಅಂತಂದು. ಬಿಡಮ್ಮ ಅತ್ಲಾಗ ಅಲ್ಗೂ ಏನು ಬೇಡ ಅಂತಂದು ನಮ್ಮ ಅಜ್ಜ ಜ್ವರ ಬಂದು ಬಾಯಿ ಒಂಚೂರು ಉಪ್ಪಿನಕಾಯಿ ಇಸ್ಕೊಂಬರೋಗು ಅಂತ ಬಾಯಿ ಕೆಟ್ಟಂಗೈತೆ ಅಂತಂದು ಆಯಮ್ಮ ಕೋಳಿ ಸಾರೇ ಕೊಟ್ಟು ಕಳಿಸ್ತು. ಅದಕ್ಕೆ ಉಮ್ತದ ನೀವು ಅಜ್ಜ. ನಾನು ಮಾಡಿದ್ದೀನಿ ಕಣಮ್ಮ, ನಮ್ಮ ಸಾರು ಚೆನ್ನಾಗಿಲ್ಲ ಅಂತಂದು ಅಂತ ನೀವು ನೆಕ್ಚರ್ಲನ ಅವ್ರ ಮನೆಗೆ ಹೋಗಿ ಸಾರಿಗೆ, ಇವ್ರ ಮನೆಗೆ ಹೋಗು, ಉಪ್ಪಿಲ್ಲ ಹುಳಿಲ್ಲ ಖಾರಿಲ್ಲ ಅಂತಂದು ಅಂತಿರ್ತಾನೆ. ಬಾಗೂಸ್ತಾನೆ ಕಂಡರ್ ಮನೆದಂದ್ರೆ, ನಮ್ಮ ಮನೆದ ಉಂಬಲ್ಲ. ಇವತ್ತೆಲ್ಲ ನಮ್ಮ ನಾನು ನನಗೇನು ಆಸ್ಕೆದಂಗೆ ಆತ ಕಣಮ್ಮ, ಲೋಟ ಇಟ್ಕೊಂಡು ಸಾರಿಗೆ ಹೋಗಿ ಏನು ಅಂದ್ಕೊಂಡ್ಲೋ ಏನೋ ಸರೋಜಮ್ಮ. ನೀವಿಬ್ಬರೇ ಇಬ್ಬರೇ ಇದ್ದೀರಮ್ಮ ದಂಪತಿಗಳು, ಒಂದು ಕೋಳಿ ತಂದು ಕೊಯ್ಬೋದಮ್ಮ, ಗನ್ವಾಗಿ ನಮ್ಮನ್ನು ಕರೆದಿಕ್ಬೋದು. ನೀವು ಕೋಳಿ ಪಾಳಿ ತಂದು ಕೊಯ್ಯಲ್ಲ ಪೈಯಲ್ಲ. ಇವಜ್ಜಿ ಆ ಅಜ್ಜನ ಚಂದಕ್ಕೆ ನೋಡ್ಕೊಂಬಲ್ಲ, ವಯಸ್ಸಾದಾಗ ಚಂದಕ್ಕೆ ನೋಡ್ಕೊಂಬನ ಅಂತಂದಂಬಲ್ಲ, ಇನ್ನು 2 ದಿವಸ ಇರಲಿ ಅಂತಂದೇಳಿ. ಏ ನಾನು ಗನ್ವಾಗೆ ಮಾಡಿದ್ದೀನಿ ಕಣ್ಣುಡ್ಗೆ ಸಾರ ರಂಗಮ್ಮ, ಎಂತ ಚೆನ್ನಾಗೈತಿ. ನಾನು ಗನ್ವಾಗಿ ಒಂದು ಸಣ್ಣ ಮುದ್ದೆ ಉಂಡಿದ್ದೀನಿ. ಇವನು ಇವ ಅಜ್ಜ ಉಂಬ್ಲಾರ್ದನ ಮನ್ಮನೆ ಸಾರು ಬಗಸ್ತಾನೆ.
ಹಂಗೇನೆ ಹೋಗು, ಅವ್ರ ಮನೆಗೆ ಹೋಗು, ಇವ್ರ ಮನೆಗೆ ಹೋಗು ಅಂತಾನೆ. ಯಾರ ಮನೆಗಾನ ಲೋಟ ಇಟ್ಕೊಂಡು ಹೋಗಕ್ಕೆ ಆಡ್ಕೊಂತಾರೆ ಕಣಮ್ಮ. ತಂದು ಮಾಡ್ಕೊಂಡು ತಿಂಬಕ್ಕಾಗಲ್ವೇ? ಗನ್ವಾಗಿ ಸಂಬಳ ಬರ್ತೈತೆ ಇಬ್ಬರಿಗೂ 1200 1200. ಏನು ಮಾಡ್ತಾರೆ? ಕೂಲಿ ಹೋಗ್ತಾರೆ ಗನ್ವಾಗಿ. ಯಾತನ ಗನ್ವಾಗಿ ಬೇಯಿಸ್ಕೊಂಡು ತಿಂದು ನಮಗೂ ಇಟ್ಟು ಕೊಡ್ಬೋದು, ಇಬ್ಬರೇ ಇಬ್ಬರೇ ಇದೀವಿ ಅಂತಂದೇಳಿ, ಹುಡುಗರು ಮಕ್ಕಳಿಗೆಲ್ಲ ಅಂತಂದೇಳಿ ಅಂತಾರೆ. ಇವಾಗ ಯಾರು ಕೊಡಲ್ಲ ಕಣಮ್ಮ ಸಾರ. ಮೊದ್ಲಿನ ಕಾಲದಾಗ ಅಂದರೆ ತಪ್ಪನ ಮಾಡೋರು. ಈಗ ಹೊಲ ಮನೆ ಇರೋರು ಫ್ಯಾನ್ಸೇನೆ ಒಟ್ಟು ಮಾಡೋರು, ಹೆಚ್ಚಾಗಿದ್ದು ನನ್ನ ಬಟ್ಲು ಸಾರು ಕೊಡೋರು. ಇವಾಗ ಯಾವ ಊರೇ ಸಾರು ಮಾಡಲ್ಲ ಕಣಮ್ಮ. ಯಾತನ ಚಿತ್ರಾನ್ನ ಉಪ್ಪಿಟ್ಟು ಪಕಡ ಮಾಡಿ ನಡಿ ಅಂತಾರೆ. ಬೈನತ್ನಾಗ ಯಾವಾಗನ ಒಂದಿಟ್ಟು ಮಾಡಿ ತಂಗ್ಳು ಸರ್ಗೆ ಬಿಟ್ಟು ನಡಿ ಅಂತಾರೆ. ನಾವು ಹಿಂಗೆ ಸಾರು ಕೇಳಕ್ಕೋದ್ರೆ ಸಾದ ತಕೊಂತಾರೆ ಕಣಮ್ಮ. ನಿನ್ನ ಉಣ್ಣು ಅಂತಂದು ಅನ್ಸಿತ್ತು, ನೀನು ಉಂಬಕ್ಕಿಲ್ಲ ಮತ್ತೆ ಉಣ್ಣು. ಆ ಅಜ್ಜನ ಜೊತೆಲಿ ಒಂದೆರಡು ಚಟ ಮುದ್ದೆನ ಸಾರನ. ಸೆ ನಾವೆಂದು ಹಂಗೆ ಉಂಡಿಲ್ಲ ಕಣ್ಣುಡ್ಗೆ. ಏ ಕಂಡ ಮನೆ ಸಾರು ಅಂತ ನಾವು ಹಂಗೆಲ್ಲ ಎಂದು ಜೊತೆಗೆ ಉಂಬೋದಾಗ್ಲಿ ಪಂಬೋದಾಗ್ಲಿ ಇಲ್ಲ ತಾಯಿ. ನಾವೆಂದು ಹಂಗೆಲ್ಲ ಗಂಡಸ್ರ ಜೊತೆಲಿ ಪಂಡಸ್ರ ಜೊತೆಲಿ ಹಂಗೆ ನೆಚ್ಚರ್ಲಿಗೆಲ್ಲ ನಾವು ಸಾಯಲ್ಲಮ್ಮ. ನಾವು ಯಾತಿರುತ್ತೆ ಅದನ್ನ ನಾವು ಕಣ್ಣು ಮುಚ್ಕೊಂಡು ಉಂಬ್ತೀವಿ. ಇವು ಬಲೇ ಇದ್ರಂತ ನೀವು ಅಜ್ಜ.
ಏ ನಾನು ಎಂದು ಕೇಳ್ತಿರ್ಲಿಲ್ಲ ಕಣಮ್ಮ. ನಾನು ನಮ್ಮ ಮನೆ ಮಾಡಿದ್ದೆ ಉಮ್ತಿದ್ದೆ. ಯಾಕೋ ಜರ್ಬಂದಂಗಾಗಿ ಬಾಯಿ ಕೆಟ್ಟಿ ತತ್ಕಾಗಿ ನಾವು ಹೋಗಿ ಒಂದಿಟ್ಟು ಉಪ್ಪಿನಕಾಯಿ ಇಸ್ಕೊಂಡು ಸಾರಿಸ್ಕೊಂಬರಗಮ್ಮ ಅಂತ ಕಳಿಸಿ ನಾನೇ ಕಂಡಿದ್ದೆ ನಮ್ಮ. ಇವಳು ಹಂಗೆ ಎಗರಾಡ್ತಾಳೆ, ಹೋಗಿ ಅವ್ರ ಮನೆಗೆ ಇವ್ರ ಮನೆಗೆ ಸಾರಿಸ್ಕೊಂಬರಗು ಅಂತಂದಂತೀಯ ನೋಡು, ಅವ್ರು ಏನು ಅಂದ್ಕೊಂಡ್ರೋ ಏನೋ ಅಂತಂದು ಅಂತಿರ್ತಾಳೆ ಕಣಮ್ಮ. ಅವಾಗಿನಿಂದ ಎಗರಾಡ್ತದಳೆ ಹಂಗೇನೆ. ನಾನು ಅದ್ರಾಗೂ ಇಲ್ಲಾಂದರೆ ಒಂದೆರಡು ಈರುಳ್ಳಿ ಬೆಳ್ಳುಳ್ಳಿ ಸುಲಿದು ಈರುಳ್ಳಿ ಚಟ್ನಿ ಖಾರ ಚಟ್ನಿನ ಮಾಡು ಅಂತಂದಂದೆ. ಅವಳು ಈಗ ಯಾರು ಮಾಡ್ತಾರೆ ಅವು ನೋಟು ಹುರ್ಕೊಂಡು ಮಾಡಿ ರುಬ್ಬರ್ ಯಾರು ಅಂತಂದೇಳಿ ಅಂದ್ಲು. ಇಲ್ಲಾಂದ್ರೆ ಉಪ್ಪು ಮೆಣಸಿನ್ಕಾಯಿ ಗೊಜ್ಜಿಸಿದ್ರು ಉಮ್ತಿದ್ದೆ ಕಣಮ್ಮ. ನಾನು ಹಂಗೇನು ಬಗಸ್ತಿದ್ದಿಲ್ಲ. ಇವಳು ಹಂಗೆ ನಾಯಾಡ್ದಂಗೆ ಆಡ್ತಾಳೆ, ಯಾವ ಥರ ಮಾಡಮ್ಮ ಅಂತಂದ್ರೆ. ಇಲ್ಲಾಂದರೆ ಒಂದೆರಡು ಹೋಗಿ ಮಂಡಕ್ಕಿನ ಹುರ್ಕೊಡಮ್ಮ ಅಂತಂದ್ರೆ ಬೆಳ್ಳುಳ್ಳಿ ಪಾವು ಜಜ್ಜಿ ಹಾಕಿ ನೆಗಡಿಗೆ ಜರ್ಕು ಅದಕ್ಕೂ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟೈತೆ ಕಣಮ್ಮ. ಯಾರು ತಿಂದರೂ ರುಚಿ ಸಿಗಲ್ಲ. ಹಂಗೇನೆ ಸಪ್ ಸಪ್ಪಿರುತ್ತೆ, ಹೊಟ್ಟೆ ಹೊಸ್ತಂಗೆ ಇರುತ್ತೆ, ಉಮ್ಮನಾಮಂಗಾಗುತ್ತೆ, ಮುದ್ದೆ ತಕೋಗ್ತಿದ್ದಂಗೆ ಹಂಗೆ ಉಬ್ಳಿಕೆ ಬರ್ತೈತಿ. ಇಂಥದ್ದು ಯಾತನ ಬಾಯಿಗೆ ರುಚಿ ಅಂತಾದರೆ ಒಂಚೂರು ಉಣ್ಬೋದು ಕಣಮ್ಮ. ಇವು 8 ದಿನ ಬಾಯಿ ಹಂಗೆ ಕೆಟ್ಟೈತಿ ಅನ್ಬೇಡ.
ಉಂಕಣಜೆ ನೀನು ಒಂದಿಟ್ಟು ಜರ್ಬನ್ ಬಾಯಿಗೆ ಯಾತನ ಒಂಚೂರ ಖಾರ ಚಟ್ನಿನ ಯಾತನ ಅರ್ದು ಒಂದೆರಡು ರೊಟ್ಟಿ ಪಟ್ಟೆ ಸುಟ್ಟು ಕೊಟ್ಟಿದ್ರೆ ಆಗದಮ್ಮ. ಕನವಾಗಿ ತಿಂಬೋದು. ರೊಟ್ಟೆ ದೋಸೆ ಆದರೆ ಹಿಂಗೆ ಕಡ್ಕೊಂಡು ತಿಂಬೋದು. ಈರುಳ್ಳಿ ಹಸ್ರುಗಾಯಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ರಾಗಿ ರೊಟ್ಟಿ ಸುಟ್ಟಿದ್ರೆ ಹಂಗಿರೋದು ಕನವಾಗಿ ಜರ್ಬನ್ ಬಾಯಿಗೆ. ನೀನು ಇದೇ ಮುದ್ದೆ ಮಾಡೋ ಬದಲು ಗನವಾಗಿ ಒಂದೆರಡು ರೊಟ್ಟಿನ ಸುಟ್ಟು ಕೊಟ್ಟಿಲ್ಲ ಅಜ್ಜಿಗೆ. ನೀನು ಆ ಅಜ್ಜಿಗೆ ಸರಿಯಾಗಿ ಹೇಳು, ತೂಗುಡ್ ಸರ್ಗೆ ಹಾಸ್ಕೊಂಡು ಕೊಟ್ಟಂಗೆ. ಅವ್ನು ನಿನ್ನ ಇನ್ನ ಬಾಗಿಸ್ತಾನೆ ಅನ್ಬೇಡ. ಒಂದೆರಡು ಪಕಡ ಮಾಡ್ಬೇಕಾಗಿತ್ತು, ಆ ಮಂಡಕ್ಕಿ ಹುರಿದ್ರೆ ಒಂದೆರಡು ಪಕಡ ಮಾಡ್ಬೇಕಾಗಿತ್ತು, ಅದ್ರ ಜೊತೆಲೆ ಸಂದಕ್ಕಿರೋದು ಅಂತಂದು ಅಂತಾನೆ. ಆಮೇಲೆ ಕಾಪಿ ಪುಡಿ ಕಾಪಿ ಆಗ್ಬೇಕಾಗಿತ್ತು, ಬೆಲ್ಲ ಹಾಕಿ ಮಂದು ಕಾಪಿ ಪುಡಿ ಕಾಪಿ ಕಾಸಿದ್ರೆ ಇನ್ನೂ ಸಂದಕ್ಕಿರೋದು ಅಂತ ಅಂತಾನೆ. ಒಂದ್ಕೊಂದು ಒಂದ್ಕೊಂಡು ಏಳು ತಲೆ ಇರ್ತಾಳೆ. ನಾವು ವಯಸ್ಸಾದ್ರೆ ಯಾಕೆ ಮಾಡೋಣ ಬಿಡು ಹುಡುಗಿ ಅತ್ತ. ಏ ಬಿಡು, ನೀನೇನೇನು ಕೋಳಿ ಕೊಯ್ತಾರೆ ಅಂತ ಏನು ನೋಡೇನೇನು ಕೇಳಕ್ಕೇನು ಹೋಗಿಲ್ಲ. ಅಜ್ಜ ಸೆನಕ್ಕಿಲ್ದಕ್ಕಾಗಿ ಹೋಗಿದೆ. ಯಾರೇ ನಂಬಲ್ಲ ನಮ್ಮೊಳ್ಳೆಗೇನು ಕರೆದು ಇಕ್ತಾರೆ ಏನೋ ವಯಸ್ಸಾದಾರ ಅಂತಂದು ಹೇಳ್ಕೊಡ್ತಾರೆ ಬಿಡು. ಅದಕ್ಕೆ ಯಾಕೆ ನೀನು ಅಜ್ಜನ ಬೈತಿದ್ದಿ ಹಂಗೇನೆ.
ಈಗ ಮುತ್ತು ಪಿಚ್ಚೆ ಹೇಳಿದ್ರೆ ನಾನೇ ಒಂದು ಕೋಳಿ ತಂದು ಕೊಡ್ತಿದ್ದೆ ಕಣಮ್ಮ. ಇವಳು ಯಾತದು ಹೇಳಲ್ಲ, ಮಾಡಲ್ಲ, ಏನಿಲ್ಲ. ಗನ್ವ ತಂದು ಕೊಡ್ತಿದ್ದೆ. ನಮ್ಮ ಇಬ್ಬರಿಗೆ ಗನವಾಗಿ ಮಾಡ್ಕೊಂಡು ಉಣ್ಬೋದಾಗಿತ್ತು. ಹೇಳಲ್ಲ ಯಾತನ ಈ ತತ್ತಂದ್ರೆ ಗನವ ತಂದಾಕ್ತೀನಿ. ಗನವ ಮಾಡಿ ನಾವು ಇಟ್ಟು ಉಣ್ಕೊಂಡು ಇನ್ನೂ ನಾಲ್ಕಾರು ದಿವಸ ಚೆನ್ನಾಗಿರ್ತೀವಿ. ವಯಸ್ಸಾದರೆ ಯಾತನ ಮಾಡ ನಂಬಲ್ಲ, ಒಂದು ಹಬ್ಬಡಿಗೆ ಮಾಡ ನಂಬಲ್ಲ, ಒಂದು ಯಾತ ಯಾತದು ಮಾಡಲ್ಲ. ಮಾಡಿ ಇಟ್ಟು ಇಟ್ಟಿನ ಕಟ್ಟು ಮಾಡಿ ಅಲ್ಲಿಕ್ಕಿ ಸುಮ್ಮನೆ ಬಿಡ್ತಾಳೆ. ತಿರ್ಗಾ ಯಾವ್ದೇ ಜೋರಾಕೈತೆ.
ಏ ಸುಮ್ಕಿರು ಹುಡ್ಗೆ, ಅದನ್ನು ಫಾರಂ ಕೋಳಿ ತತ್ತಾನೆ, ತಿರ್ಗಾ ಅದನ್ನ ಮಾಡಿರೆ ಅವಜ್ಜ ನಾಟಿ ಕೋಳಿ ಸಾರಾಗ್ಬೇಕಾಯ್ತು ಅಂತಂದು ಅಂತಾನೆ. ಒಂದ್ಕೊಂದು ಒಂದ್ಕೊಂದು ಬಗಸ್ತಾನೆ. ಇಲ್ಲಾಂದರೆ ಯಾರನ್ನ ಅಲ್ಲಿ ಮಟನ್ ಕೊಯ್ದಿದ್ರೆ ತರಬೇಕಾಯ್ತು, ನೆಣವಾಗಿತ್ತು. ಮಟನ್ ಸಾರಾದರೆ ಚೆನ್ನಾಗಿರೋದು, 2-3 ದಿನ ಉಣ್ಬೋದು ಅಂತ ಒಂದಲ್ಲ ಒಂದು ಬಗಸ್ತಿತ್ತಾನೆ ಅಜ್ಜ. ಆ ಬಾಯಿಗೆ ಸವಿಯಾಗಿ ಏನು ಬಗಸ್ತಾನೆ ಅನ್ಬೇಡ. ಇಲ್ಲಾಂದರೆ ಬೆಳಕಾಳು ಒಂದಿಟ್ಟು ಯಾತಗನ ಸಾರಿ ಕೇಳ್ತಿದ್ರೆ ಹಂಗೆ ಊರ್ನ ರುಬ್ಬು ಅಂತಂದು ಅಂತಾನೆ. ಊರ್ನ ರುಬ್ಬಿ ಇದನ್ನ ಬೆಳಕಾಳದ ಒಬ್ಬಿಟ್ಟಿನ ಸಾರು ಮಾಡು, 2-3 ದಿನ ಉಣ್ಬೋದು, ಬೇಸ್ಗಿಕೊಂಡು ಬೇಸ್ಗಿಕೊಂಡು ಅಂತ ಮಾಡಿದ್ರೆ ಅದನ್ನೇ ಉಂಬಲ್ಲ. ಆಮೇಲೆ ಸಿಗ್ ಸಿಗೈತೆ ಅಂತಂದೇಳಿ ಇನ್ನು ಮಾಡಿ ಬರೇ ಮುಸ್ರೆ ಕೊಯ್ಬೇಕು ಹುಡುಗಿ. ಸುಮ್ಕಿ ಹೇಳ್ತಿರೋದೆ ಯಾತನ ಅದನ್ನ ಮಾಡು ಇದನ್ನ ಮಾಡು ಅಂತಂದೇಳಿ. ನೀವು ಒಂದಿಟ್ಟು ಹೆಚ್ಚಾಗಿ ಮಾಡಿ ನಮ್ಮನ್ನೆಲ್ಲ ಕರೆದ್ರೆ ಉಂಬಲ್ವಿ? ನೀವಿಬ್ಬರೇ ಉಂಬ ಬದಲು ನಾವು ಬಂದು ಒಂದೆರಡು ಬೆಳಕಳ ಹಾಕಿರೆ ತೊಡ್ತೀವಿ. ಇಲ್ಲಾಂದ್ರೆ ಕೋಳಿ ಸಾರು ಮಾಡಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಟ್ಟು ನಾವೊಂದಿಟ್ಟು ಉಂಡು ಹೋಗ್ತೀವಿ. ಮಾಡಿರ್ ಬೇಡ ಮತ್ತೆ ನಮಗೆ ಕರೀತಾಯಿ, ನಾ ಬರ್ತೀನಿ, ಬಂದು ಮಾಡ್ಕೊಡ್ತೀನಿ. ನಾವು ಬಂದು ನಾವು ಇಟ್ಟು ಉಂಡು ಹೋಗ್ತೀವಿ.
ಹೆಂಗೆ ಮಾಡಮ್ಮ, ಎಂದನ ನಾನು ತಂದಾಗ ಕರಿತೀನಿ, ಬಂದು ಈ ವಜ್ಜಿ ಮಾಡೋಕ್ಕೆ ಬೇಜಾರು ಮಾಡ್ಕೊಂತಾಳೆ. ಈ ವಜ್ಜಿ ಜೊತೆ ಒಂದು ಮಾಡಿ ನೀವು ಉಂಡು ಹೋಗಿರಂತೆ, ತಂದು ಕೊಡ್ತೀನಿ ಕಣಮ್ಮ ನಾನು.
ಸುಮ್ಕಿರು ಹುಡ್ಗೆ, ನಾವೇನು ಬರೋದಾಗೆ ಯಾತ್ರ ಬರ್ತೈತೆ, ವಯಸ್ಸಾದ್ರೆ ನಾವು ಯಾತ್ರ ಬರ್ತೈತೆ. ಸುಮ್ಮನೆ ಯಾವಾಗಲೂ ಬಗಿಸ್ಕೊಂಡು ಬಾಯಿ ಬಗ್ಸಿ ತಿಂತಿದ್ರೆ ಒಂದು ಕಷ್ಟ ಸುಖ ಬಂದರೆ ಬ್ಯಾಡ್ವೆ ಹುಡುಗಿ. ಇಟ್ಟುಬಿಟ್ಟ ದುಡ್ಡು ಅನ್ನ ಕರ್ಕಾಸು ಯಾರು ಕೊಡ್ತಾರೆ ಹುಡುಗಿ ನಮಗೆ? ಅಜಯ್, ನೀನು ಯಾಕೆ ಹಂಗೆ ಸಿಟ್ಟಾಗ್ತೀಯ ಅವಜ್ಜನ ಮೇಲೆ? ಅವಜ್ಜಿ ಅಜಯ್, ನೀನು ಬೇರೆ ಬೇರೆ ಮನೆದ ಸಾರಿಸ್ಕೊಂಬ ಅಂತಂದು ಹೇಳ್ತೀಯಲ್ಲ, ಅದಕ್ಕೆ ಸಿಟ್ಟು. ಅವಜ್ಜಿ ಮಾಡಿದ್ದ ಉಂಡಿಲ್ವಲ್ಲ, ಅದಕ್ಕೆ ಸಿಟ್ಟು. ಸುಮ್ಕಿರಿ ಅಮ್ಮಣ್ಣಿ, ನಾನು ಯಾಕೆ ಸಿಟ್ಟಾಗನ? ನಮಗೆ ಒಬ್ರ ಮನೆಗೆ ಇಸ್ಕೊಂಬರೋದು ಅಂದ್ರೆ ಆಗಲ್ಲ ಕಣ್ತಾಯಿ. ನಾವು ಹೆಂಗನ ಮಾಡಲಿ, ನಮ್ಮ ಮನೆದೇ ನಮಗೆ ಚಂದ. ಥ, ಇವ ಅಜ್ಜ ಏನು ಬಗಸ್ತಾನಂತೀಯ, ನಮಗೆ ಹಂಗೆಲ್ಲ ಸರ್ ಬರಲ್ಲಮ್ಮ. ಇಟ್ಟು ಗೊಜ್ಜಾಗಲಿ ನಮ್ಮ ಮನೆಗಳು ನಾವು ಉಣ್ಬೇಕು, ಒಬ್ರ ಮನೇದು ಬಗಸ್ಬಾರ್ದು. ನೀವು ಒಬ್ರು ಮನೆದಲ್ಲ ಕಣಮ್ಮ, ಅವ್ರ ಮನೆಗೆ ಯಾಕೆ ಮಾಡಿರಿ, ಇವ್ರ ಮನೆಗೆ ಯಾಕೆ ಮಾಡಿದ್ದಾರೆ ಅಂತಂದೇಳಿ ಲೋಟ ಇಟ್ಕೊಂಡು ಹೋಗಂತ ನನಗೆ ಸತ್ತೋಟ್ ಸಾಗುತ್ತೆ. ಯಾರ ಮನೆಗೆ ನಾವು ಹೋಗಿ ಯಾತನ ಕೇಳ್ಬೇಕು ಅಂತಂದಂದ್ರೆ.
ಇವಳು ಹಂಗೆ ಮಕ್ಕಳಿಗೆ ಬೇಜಾರಾಗ್ತಾರೆ. ನಮ್ಮ ಕೆರೆಗೆ ಯಾರು ಏನಂಬಲ್ಲ ಕಣಮ್ಮ, ವಯಸ್ಸಾದ್ರು ಅಂತಂದು ಹೇಳಿ ಗನ್ಮ ಕೊಡ್ತಾರೆ. ಬರೋಕಿಲ್ಲ ನಜ ಒಂದಿಟ್ಟು ಇಸ್ಕೊಂಡು ಹೋಗಿಲ್ಲ, ಇಸ್ಕೊಂಡು ಹೋಗಿ ಉಂಡ್ರಿ ಸಾರು ಪಾರನು ಯಾತನ ಅಂತಂದು ಅಂತಾರೆ ಕಣಮ್ಮ. ಇವಳೇ ಮೊದಲಿಗೆ ಬೇಜಾರಾಗ್ತಾರೆ, ಅವ್ರು ಏನು ಅಂಬಲ್ಲ. ಇವಳು ಮಾಡಿದ್ದು ಉಂಡ್ರೆ ಯಾವುದು ಬರಲ್ಲ. ಸುಮ್ಮನೆ ಚೆನ್ನಾಗೈತೆ ಅಂತ ನಾನು ಕಂಡರ್ ಮನೆ ಯಾತನ ಚೆನ್ನಾಗೈತೆ ಅಂದರೆ ಸಾಕು, ಅವಳು ಹಿಂಗೆ ಬರ್ತಾಳೆ ಹಂಗೇನೆ. ನಾವು ಮಾಡಿ ಚಂದಕ್ಕಿರಲ್ಲ, ಈ ವರ್ಷ ಮಾಡಿರೋದು ನಾವು ಚಂದಕ್ಕೆ ಮಾಡ್ತಿರ್ಲಿಲ್ಲ, ಕಂಡರ್ ಮನೇಲಿ ಚೆನ್ನಾಗಿರುತ್ತೆ, ಸಿಹಿಗಿರುತ್ತೆ ಸಬ, ನಾವು ಮಾಡಿರೋದು ಸಪ್ಪಗಿರುತ್ತೆ, ಉಪ್ಪಿಲ್ಲ ಹುಳಿಲ್ಲ ಖಾರಿಲ್ಲ ಅಂತಂದು ಅಂತೀಯ ಅಂತಂದು ಹೇಳಿ ಹಂಗೆ ಉಯ್ಯಳಂಗೆ ಬರ್ತಾಳೆ ಕಣಮ್ಮ ಇವಳು.
ಏ ಸುಮ್ಕಿರ್ ತಾತ, ಅಜ್ಜಿ ನಿನ್ನ ಮೇಲೆ ಆಸೆ ಇಲ್ದಲೇನೆ ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಬರ್ತೈತಿ ಇಸ್ಕೊಂಬರ್ತೈತಿ, ಹಂಗೆ ಮಾತಾಡುತ್ತೆ ಅಷ್ಟೇ. ನೋಡಿ ಎಷ್ಟು ಪ್ರೀತಿ ಐತಿ, ನೀನು ಹಂಗಂತಿದ್ದಂಗೆ ಹೋಗಿ ಇಸ್ಕೊಂಬಂದು ಕೊಟ್ಟೈತಿ. ಅದೇ ಚೆನ್ನಾಗೈತೆ ನಾ ಕೋಳಿ ಸಾರು ಅಂತಂದಂಬುತ್ತೆ. ನಿನ್ನ ಏಟು ಆಸೆ ಐತಿ, ಸುಮ್ಮನೆ ಹಂಗಂಬತ್ತು ಮನಸ್ನಾಗೆ ಆಸೆ ಇರುತ್ತೆ, ಹಂಗಂತಿರುತ್ತೆ ನೋಡು. ಬಾಯಿ ಚೆನ್ನಾಗಿಲ್ದಾರ ಬಾಯಿ ಅಂತಂದೇಳಿ, ಇಲ್ಲಾಂದ್ರೆ ನೀನೇ ಹೋಗಿ ಲೋಟ ಇಸ್ಕೊಂಡೋಗಿ ಇಸ್ಕೊಂಬರೋಗಿ ಇಸ್ಕೊಂಬಂದು ಉಣ್ಣೋಗಿ, ನಾನು ಹೋಗಲ್ಲ ಅಂಬದ ಅಜ್ಜಿ ಇಸ್ಕೊಂಬಂದು ಕೊಡುತ್ತೆ, ಸುಮ್ಮನೆ ಹಂಗೆ ಸಿಟ್ಟು ಹಾಕೈತೆ. ನೀನು ವಯಸ್ಸಾದಳು, ಒಂದು ಅರ್ತು ಮರ್ತು ಒಂದು ಹೆಚ್ಚು ಕಮ್ಮಿ ಹಾಕಿ ಹಾಕ್ತೀಯ, ಸುಮ್ಕಿರು. ಅವರು ಚಂದಕ್ಕೆ ಮಾಡ್ತಾರೆ ಇವಾಗಿನವರು, ಅದು ಇದು ಹಾಕಿ ಅದಕ್ಕೆ ಉಂತೈತಿ. ಏನು ದಿನಾ ಈ ವರ್ಷ ನೀನು ಮಾಡಿದ್ದು ಉಂಡು ಉಂಡು ಅವಾಜಿಗೂ ಸಾಕಾಗೈತಿ, ಅದಕ್ಕೆ ಹೇಳುತ್ತೆ ಏನು ಇಸ್ಕೊಂಬಂದು ಕೊಟ್ರೆ ಅಂತ ತಪ್ಪಕಲ್ ಬಿಡು. ಇವಳೊಬ್ಳು ಸರಿಯಾಗಿ ಹೇಳ್ತಾಳೆ ಅವಜ್ಜಿಗೆ ಸರಿಯಾಗಿ.
ಈಗ ನೋಡಮ್ಮ, ಹಂಗೇನೆ ಬಾಯಿ ಒಂಥರ ಕುದುರೆಗೆ ಬಂದಂಗೆ ಆತು. ಒಂಚೂರು ಕೋಳಿ ಸಾರು ಉಂಬ ಹೊತ್ತಿಗೆ ಈಗ 8 ದಿನಗಳಮ್ಮ ಜ್ವರ ಬಂದು ಬಾಯಿ ಕೆಟ್ಟಂಗಾಗಿ ಆತ ಅನ್ನ ತಕ್ಕೋದ್ರೆ ಸಾಕು, ಮುದ್ದೆ ತಕ್ಕೋದ್ರೆ ಸಾಕು, ಒಬ್ಬಳಿಕೆ ಬರೋದು. ಇವಳು ಹುಳಿ ಸಾರಾಗಿದ್ರೆ ನಾನು ಒಂದು ತುತ್ತು ಬಾಯಿ ಕೆಂತಿರಲಿಲ್ಲ. ಕೋಳಿ ಸಾರು ಆಗೋದಕ್ಕೆ ಹೆಂಗ ಉಂಡೆ ಅತ್ಲಾಗತ್ತೆ. ಇಲ್ಲಾಂದ್ರೆ ಗೊಜ್ಜು ಕಿಸಿದ್ರು ಉಂತಿದ್ದೆ ಕಣಮ್ಮ. ಜ್ವರ ಬಂದು ಬಾಯಿಗೆ ಮಾತ್ರೆ ನುಂಗಿ ನುಂಗಿಗಳಮ್ಮ ವಿಷ ಬಾಯೆಲ್ಲ. ನಾನು ನೆಗಡಿ ಕೆಮ್ಮು ಜ್ವರ ಈ ಒಂದು ವಾರದಿಂದ. ಅವಳು ಏನು ಯಾತದು ಮಾಡ್ಕೊಡಲ್ಲ, ಮಾಮೂಲಿ ಮುದ್ದೆ ಅನ್ನ ಸಾರು ಮಾಡ್ತಾಳೆ. ಉಣ್ಣಜ ಉಣ್ಣಜ ಅಂತಂದಂತಾಳೆ, ಉಂಬಕ್ಕಾಗಲ್ವಿ ಅಂತಂದಂತಾಳೆ. ಸರ್ ಬರೋದಿಲ್ಲದ ಹಿಂಗಿದ್ರೆ ಉಣ್ಬೋದಮ್ಮ ನೋಡಮ್ಮ. ಸಣ್ಣ ಮುದ್ದೆ ಆಗ ಈಗ ಮತ್ತಿ ಉಂಡ್ಬಿಟ್ಟೆ.
ಅಬ್ಬಾ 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 ಅಬ್ಬಾ, ಏನು ಉಲ್ಲಾಸವಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ರೆ. ಕೋಳಿ ಸಾರು ಘಮ ಘಮ ಅಂತೈತಲ್ಲೇ ತಾಯಿ, ನಾನು ವಾಸನೆ ಇಟ್ಕೊಂಡೆ ಬಂದೆ. ಅಜ್ಜ ಅಜ್ಜಿನ ಕೋಳಿ ಕೊಯ್ದಿದ್ರೆ ಇವತ್ತು ಹೆಂಗ ನಾನು ಟೈಮ್ ಸರಿ ಒಂಬ ಸರಿ ಬಂದೆ ತಾಯಿ, ಘಮ ಘಮ ಅಂಬತ್ತೇನೆ. ಎಲ್ಗೋ ಈ ತಾಯಿ ಕಾಣ್ತಿರ್ಲಿಲ್ಲ, ಇವತ್ತು ಬಂದಿರಂಗೆ ಕಾಣ್ತೀಯ ಬಾ. ಕೋಳಿ ಸಾರು ನೀನು ಉಂಡೋಗ್ಬಿಂತೆ ಅವಜ್ಜ ಅಜ್ಜನೇ ಆರ್ಡ್ರಸ್ತೈತೆ ಅವ್ರ ಮನೆಗೆ ಇವ್ರ ಮನೆಗೆ ಅದು ಇದು ಇಸ್ಕೊಂಬರೋ ಅಂತಂದೇಳಿ. ಇನ್ನು ನೀನು ಬಾ, ಇನ್ನೂರು ಎದ್ರಕ್ಕೋದು ಇಟ್ಕೊಳ್ಳಿಕ್ವಿ ಅಂತೆ. ಅವ್ರೇ ಆಟ ತಿಂತಾನ ಪದ್ದಾಡ್ತಾ ಇದಾರೆ ಇವಜ್ಜ ಅಂತ ನಿಂತು ನಮ್ಮ ತವಜ್ಜಿ ಬೈತೈತಿ. ಏ ಅತ್ತೆ, ಆ ಮಾಮೂನೇನು ಯಾಕೆ ಬೈತಿದ್ಯಾ? ಘನವಾಗಿ ಹೆಂಗೆ ತಂದಾಕುತ್ತೆ ಹಂಗೆ ನಿನ್ನೆ ಹೆಂಗೆ ನೋಡ್ಕೊಂತೈತಿ. ಏನು ಬೈತೀಯ? ನೋಡು, ಕೋಳಿ ತಂದು ಕೊಟ್ಟೈತೆ, ಕೋಳಿ ಸಾರು ಮಾಡಿ ಉಂಬಕ್ಕಿದೀಯಾ, ಇನ್ನ ಬೈತಿದೀಯ? ಹ್ಞೂ, ಸುಮ್ಕಿದ್ರೆ ಸಂದಕೈತಿ. ಕೋಳಿ ಸಾರ ಮಾಡ್ತೀವಿ, ಕೋಳಿಯ ತಂದೋ ನಾವು ಅಜ್ಜ ಅವ್ರ ಮನೆಗೆ ಇವ್ರ ಮನೆಗೆ ಸಾರು ಇಸ್ಕೊಂಬರ್ಕೊಂತ ಸರಜಮ್ಮರ ಮನೆ ತಕ ಹೋಗಿ ನಾನು ಇಸ್ಕೊಂಬಂದು ಕೊಟ್ಟಿದ್ದೀನಿ, ಅದನ್ನ ಉಮ್ತಾ ಇದ್ದಾನೆ. ನೀನು ಕೋಳಿ ಕೊಯ್ದಾರೆ ಘಮ ಘಮ ಅಂತೈತೆ ಅಂತಂದಂತಿ. ಯಾಕೆ ಕೋಳಿ ಇಲ್ಲ ಕೊಕರೆ ಇಲ್ಲ ತಾಯಿ. ಈಗಳಮ್ಮ ನಮಗೆ ಜರ್ ಬಂದರೆ ನಾವು ಹಿಂಗೆ ಯಾರ ಮನೆಗೂ ತಂದು ಇಸ್ಕೊಂಬಂದು ಉಂಬಲಮ್ಮ. ಯಾತ ಉಪ್ಪು ಮೆಣಸಿನ್ಕಾಯಿ ಹುಣ್ಸೆಹಣ್ಣ ಕುಟ್ಟಿ ಒಂಚೂರು ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಜಜ್ಜಿ ಒಂದಿಟ್ಟು ನೆಕ್ಕೊಂಡು ಬಾಯಿಗೆ ಒಂದಿಟ್ಟು ಉಪ್ಪಿನಕಾಯಿ ಪಪ್ಪಿನಕಾಯಿ ಹಾಕಿ ತಿಂದು ಬಾಯ ಚೆನ್ನಾಗಿ ಮಾಡ್ಕೊಂತೀವಿ. ಇವು ಅಜ್ಜ ಏನಿಲ್ಲ ಬಗಸ್ತಾನೆ ಹಂಗೆ ಬಸ್ರೆ ಮೊಸರು ಬಗಸ್ದಂಗೆ ಆಗುತ್ತೆ. ಅದಕ್ಕೆ ನಡೀತಾನೆ ನಾ ಹೆಣ್ಣು ಗಂಡನ ಅಂತಂದು ಅನ್ಬೇಕು. ಬಸ್ರೆ ಮೊಸರು ಬಗ್ಸಲ್ಲ ಕಣೆ, ಹಂಗೆ ಬಗಸ್ತಾನೆ. ಯಾಂತದು ನನಗೆ ಖಾರ ಚಟ್ನಿ ಹರಿ, ರೊಟ್ಟಿ ಸುಡು, ಇಲ್ಲಾಂದರೆ ಕೋಳಿ ಸಾರು ಮಾಡು, ಮೊಟ್ಟೆ ಉರಿ, ಚಿತ್ರಾನ್ನ ಮಾಡಿ ಬೋಂಡ ಮಾಡು ಅಂತ ಹೇಳ್ತಾನೆ. ಆತ್ ಮಾಡೋ ಹುಡುಗಿ ನಮಗೆ ಮಾಡೋಕ್ಕಾಗಲ್ಲ. ಬಗಸ್ತಾನೆ ಅನ್ಬೇಡ, ಹಂಗೇನೆ ಬಗಸ್ತಾನೆ ಅನ್ಬೇಡ. ಏನು ನೀನು ಚೆನ್ನಾಗಿ ಮಾಡಂಗೆ ನೀನೇನು ಇಬ್ರು ಇಬ್ರಿಗೆ ಮಾಡೋಕ್ಕಾಗಲ್ವೇ? ಮಾಡಿಕೊಡು. ಆ ಮಾಮ ಬಗಿಸ್ದಂಗೆ ಯಾತನ ಮಾಡ್ಕೊಂಡು ಉಂಡ್ರಿ. ವಯಸ್ಸಾದಾಗ ಏನು ಸಾಯ್ಬೇಕಾದ್ರೆ ನೋಡ್ಕೊಂಡು ಹೋಗ್ತೀಯ, ಮಾಡಿಕೊಡು. ಹಂಗೆ ಹೇಳೋರು ಯಾರೋ ಇದ್ದಾರೆ, ಅಂತಂದು ಕೊಡ್ತೀನಿ ಅಂತಂದು ಕೊಡ್ತೀನಿ ಅಂತಂದೇಳಿ ನೀನು ಮಾಡೋಕ್ಕೆ ಬೇಜಾರಾಗ್ತೀಯಮ್ಮ.
ಚಂದಕ್ಕಿದ್ರೆ ನಮಗೇನು ಅವಳ ಮೇಲೆ ನಗ್ಗೇನಮ್ಮ. ನಾನು ಬಾಯ್ ಕೆಟ್ಟಂಗಾಗಿರೋ ಹೊತ್ತಿಗೆ ಹೇಳ್ದೆ, ತಾವೇನು ಕಂಡಿದ್ವಿ ತಾಯಿ ಅವ್ರ ಮನೆಗಿಂತದ್ದು ಮಾಡಿರ್ತಾರೆ ಅಂತಂದೇಳಿ. ಏನು ಆಗ್ನಿದ್ದ ಇಸ್ಕೊಂಬಂದಾಗ್ನಿದ್ದ ಒಂದೇ ಸಮ ವಟ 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 ಅಂತಾಳೆ. ಉಂಬೆ ಉಂಡಿದ್ದು ನಿಧಾನ ಆಗ್ಬಾರ್ದು ಹಂಗಂತಾಳೆ. ನಾನು ಹೇಳ್ತೀನಿ, ಯಾಕೆ ಬೇಕು ಹೇಳ್ತಾ ತಂದು ಕೊಡ್ತೀನಿ ಮಾಡು ಅಂತಂದೇಳಿ. ಮಾಡೋಕ್ಕೆ ಬೇಜಾರು ಮಾಡ್ಕೊಂತಾಳೆ ಅವಳು.
ಹ್ಞೂ, ಉಂಬನ್ಗೆ ನೋವೇ ಉಂಬ್ತೀಯ, ಮಾಡೋರ್ಗಲ್ವ ಕಾಣೋದು. ಓಟು ಹಚ್ಕೊಂಡು ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ ಸ್ವಾಮಿ. ಮಾಡು ನೀನೇ ಮಾಡ್ಕೊಂಡು ಉಣ್ಣು. ನೋಡಯ್ಯ, ಕೈ ಬಜ್ಜಿ ಹೇಳದ ಮಾಡ್ಕೊಂಡು ಉಣ್ಣು ಅಂತ ಗಂಡಸ್ರು ಯಾರು ಮಾಡ್ಕೊಂಡು ಉಣ್ಬೋದು ಹೇಳಿ. ನಾನು ಹೇಳಿದ್ನ ಮಲ್ಗುನು, ಕೋಳಿ ಕುರಿಯೋ ಯಾರನ್ನ ಕೊಯ್ದ್ರೆ ತಾಂಬರಪ್ಪ ಮಾಡ್ಕೊಡ್ತೀನಿ ನಾನೆಲ್ಲ, ನಾವು ಇಟ್ಟು ಉಂಡು ಹೋಗ್ತೀವಿ ಅಂತಂದು ಹೇಳಿ. ಈ ಅಜ್ಜಿ ಅವಜ್ಜನ ಒಂದೇ ಸಮ ಬೈತಿದ್ದಿ. ಏ ನೀನು ಮಾಡ್ಕೊಡು ಕೇಳಿದ್ದಿ ಟಯ ತಗೋ ನಾನು ಹಂಗೇನೆ. ಏನು ಅವಜ್ಜನ ಕುಟೆ ಹೆಂಗೆ ಖ್ಯಾತಿ ಹೋಗ್ತೀಯ? ಅವಜ್ಜನ ಯಾತನ ಇಟ ಹಚ್ಕೊಡು ಅಂದ್ರೆ ಹಚ್ಕೊಡು ಘನವಾಗಿ, ಇಬ್ರು ಘನವಾಗಿ ಮಾಡ್ಕೊಂಡು ತಿನ್ಬೋದು. ಏ ಸುಮ್ಕಿರು, ಒಂದಲ್ಲ ವಜ್ಜ ಹೇಳೋದು ನೀನು. ಕಡಲೆ ಬೀಜ ಉರಿ ಅಂತಂದಂತಾನೆ, ಕುಟ್ನೆಕ್ ಹಾಕಿ ಬೆಲ್ಲನೂ ಕಡಲೆ ಬೀಜ ಕುಟ್ಟಿ ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಕೊಡು ಅಂತಂದಂತಾನೆ, ಇಲ್ದಿರ ಕರ್ಜಿಕಾಯಿ ಮಾಡು ಅಂತಾನೆ. ಕೇಸಿ ಹಾಕಿಸ್ಕೊಂಬಂದು ದಾಸವಾಳ ಏನಂತ ಹಾಕಿಸ್ಕೊಂಬಂದ್ರೆ ಶಾವಿಗೆ ಹೊತ್ತು ಅಂತಾನೆ. ಶಾವಿಗೆ ಹೊತ್ತಕ್ಕೆ ತಮ್ಮ ಕೈಲೇ ಆಗುತ್ತೇನಮ್ಮ? ಇವನು ಹೇಳ್ತಾನೆ ಅನ್ಬೇಡ. ಅದೇನು ಮುದ್ದೆ ಮಾಡ್ದಂಗೆ ಮಾಡಿ ಒತ್ತಜ್ಜೆ ಒಂದು ದಿವಸ. ಏನು ಅದೇನು ತಲಂಬರುದೆ ಶಾವಿಗೆ ಒತ್ತದೇನು? ಏ ಉಳ್ಳ ಅನ್ನ ಮಾಡಿರ್ತೀಯ, ಅದೇ ಸಾರು ಮಾಡಿರ್ತೀಯ. ಮುದ್ದೆ ಮಾಡೋ ಬದಲು ಒಂದಿಷ್ಟ ಹಸಿಟ್ಟು ಒಯ್ದು ಶಾವಿಗೆ ಒತ್ತಿರಿ ಬೇಡ ಅಂಬತ್ತಿ. ಏ ಅಮ್ಮನಿ, ಬರೀ ಶಾವಿಗೆ ಅಲ್ಲ ಕಣೆ ನಿನ್ನ. ಶಾವಿಗೆನೂ ಒತ್ತಬೇಕು, ಅನ್ನ ಸಾರು ಮಾಡಬೇಕು, ಆಮೇಲೆ ಶಾವಿಗೆಗೆ ಕಡಲೆದು ಪುಡಿ ಮಾಡಬೇಕು, ಆಮೇಲೆ ತುಪ್ಪನ ಹಾಕ್ಬೇಕು, ಪಲ್ಯ ಮಾಡಬೇಕು, ಒಂದೆರಡು ಪಕೋಡ ಮಾಡಬೇಕು, ಹಪ್ಪಳ ಸಂಡಿಗೆ ಮಾಡಬೇಕು. ಎಲ್ಲ ಮಾಡಿರೆ ಹಬ್ಬಡಿಗೆ ಚಂದ. ಯಾತದ್ ಮಾಡಿದ್ಯಾ ನೀನು? ಮುದ್ದೆ ಮಾಡ್ದಂಗೆ ಮಾಡಿ ಅನ್ನ ಸಾರು ಮಾಡಿಕ್ಕಿದ್ಯಾ ಅಂತಂದೇಳಿ ಅದಕ್ಕೂ ಖ್ಯಾತೆ ಮಾಡ್ತಾನೆ ನೀವು ಅಜ್ಜ ಬಗಸ್ತಾನೆ. ಸುಮ್ಕಿರು, ಇವ್ನು ಹೇಳ್ದಂಗೆ ಯಾರು ಮಾಡೋಕ್ಕಾಗುತ್ತೆ? ಒಪ್ಪಲ್ಲ ಅವನು.
ಈಗ ಆಲೆ ಮಾಮ ಅತ್ಲಾಗೆ ಎದ್ದು ಜಾಗ ಬಿಡ್ತು, ಒಟ್ಟು ಪತ್ತಾಕ ಕುತ್ಕೊಂಡೈತೆ, ಅದು ಮಾತಾಡ್ತೈತಿ ಅಂತಂದ್ರೆ ಆಲೆ ಎದ್ದು ಜಾಗ ಹಿಡ್ಕೊಂಡೈತಿ. ಹಾಂ ಹಾಂ, ಅವನ ಅಜ್ಜ ಹೊಟ್ಟೆ ತುಂಬಿದ ಮೇಲೆ ಯಾರು ಮಾತು ಕೇಳ್ತಾನೆ? ಆಗ ಬಿಗ್ಗೆಗೆ ಪಟ್ಟಾಗ ತಕೊಂಡ್ಬಿಟ್ಟ ಒಂದು ಸಣ್ಣ ಮುದ್ದೆ ಅನ್ನ ಸಾರುನು ಹೋಗಿ ನಿದ್ದೆ ಮಾಡ್ತಾನೆ ಈಗ ಸುಮ್ಮನೆ. ಹೇಳಮ್ಮ, ನಮ್ಗೆ ಉಪ್ಪು ಮೆಣಸಿನ್ಕಾಯಿ ಗೊಜ್ಜಾಗಲಿ ನಮ್ಮ ಮನೇಲಿ ನಾವು ಉಂಡ್ರೆ ಚಂದ ತಾಯಿ. ಇವನು ಅವ್ರ ಮನೆಗೆ ಇವ್ರ ಮನೆಗೆ ಲೋಟ ಇಟ್ಕೊಂಡು ಹೋಗಿ ಬರೋಗು ಅಂತಂದಂತ ನನಗೆ ಅದರ್ಧ ಬೇಜಾರು. ನಾನು ಮಾಡಿರ್ತೀನಿ ಇರಾರಿಬ್ಬರಿಗೆ. ನೋಡಿ, ಇವಾಗ ಹುಳಿ ಸಾರು ಮಾಡಿದ್ದೀನಿ, ಹಾಕಿ ಬೆಳಕಳ ಬದನೆಕಾಯಿ ಹಾಕಿ ಈಗ ಅದನ್ನ ಸೀಲ್ಬೇಕು. ನಾನು ಒಬ್ಳು ನೀವು ತುಂಬ ನಮ್ಮ ನೀನು ಆ ಅಜ್ಜಿಗೆ ಹೆಂಗೆ ಮಾಡ್ಬೇಕು ಗೊತ್ತೇ? ಲೋಟದಾಗ ಅದೇ ಸಾರ ತಗೊಂಡೋಗಿ ಆಗ ಅವ್ರ ಮನೆಗೆ ಇಸ್ಕೊಂಬಂದೆ, ಲಸ್ಮಕ್ಕನ ಮನೆಗೆ ಇಸ್ಕೊಂಬಂದೆ, ನಿಂಗಮ್ಮ ಮನೆಗೆ ಇಸ್ಕೊಂಬಂದೆ ಅಂತಂದೇಳಿ ಅದೇ ಸಾರ ತಂದು ಬಿಡಬೇಕು. ಆವಾಗ ಸುಮ್ಮನೆ ಉಂತಾರೆ, ಅಂತ ಸನಕೈತಿ ಅಂತಂದೇಳಿ. ನೀನು ಅಂತಲೇ ಸುಮ್ಮನೆ ಕೇಳ್ಕೊಬಾರ್ದು ಮನೆ ಮನೆಗೆ. ನಮ್ಮ ಮನೆಗಳ್ದೆ ಸಾರು ತಣ್ಣಗೆ ಒಂದು ಲೋಟ ನೈಂತ್ಗೆ ತಗೊಂಬಂದು ಆಗ ಅವ್ರು ಮಾಡ್ಯವ್ರೇನು ಬೇಕಾದ್ರೆ ಸಂದಕೈತಿ ಅಂತಂದೇಳಿ ಸುಮ್ಮನೆ ಉಂತಾರೆ. ಕಡೆ ಅಮ್ಮಣ್ಣಿ, ನಾನೇ ಪಟ್ಟಿಂದ ಹಂಗೆ ಮಾಡ್ತೀನಿ ಸುಮ್ಕಿರು. ನಾನು ಮಾಡಿದ್ದೆ ಸಾರು ತಗೊಂಡೋಗಿ ನಾನು ಇಂಥ ಸಾರು ಮಾಡಿದ್ನಿ ಅಂತ ಹೇಳಲ್ಲ. ಆಗ ಅವ್ರ ಮನೆಗೆ ಇಸ್ಕೊಂಬಂದಿದ್ದೀನಿ ಅಂತಂದೇಳಿ ತಂದು ಕೊಡ್ತೀನಿ. ಅವಾಗ ಸುಮ್ಮನೆ ಉಂತಾನೆ ನೀವು ಅಜ್ಜ. ಹಿಂಗೆ ಮಾಡ್ಬೇಕು ಇಂಥವ್ರಿಗೆ. ನಾನು ನೀವು ಸಾರು ಹಿಂಗೆ ಕುತ್ಕೊಂಡಿದ್ಕೆ ಯಾರೋ ನೆಂಟರಿಗಿಟ್ಟು ಬಂದಾರೇನೋ, ಕೋಳಿ ಗಿಳಿ ಕೊಯ್ದರತ್ತು, ಅದಕ್ಕೆ ನಿಂಗಮ್ಮನ ಬಂದವಳೆ ಅಂತಂದೇಳಿ ನಾನು ಬಂದಮ್ಮ. ನೀವು ಕುಂತಿದ್ದು ನೋಡಿ ಹೋಗ್ತೀನಿ ತಾಯಿ, ನಾನು ಅಡುಗೆ ಮಾಡಬೇಕು. ನೋಡವ ಅಜ್ಜನ ಉಂಡು ಹೋಗಿ ಜಾಗ ಹಿಡ್ಕೊಂಡಿದ್ದೀವಿ. ಅಜ್ಜಿನೇ ನೀನು ಉಂಡೆ ಬಿಟ್ಟೆ ಅಂತಂದಂಬಂಗಿಲ್ಲ, ಏನಿಲ್ಲ. ಹಿಂಗೆ ಗಂಡಸರು ಹೊಟ್ಟೆ ತುಂಬ ತಕ ಒಂಥರ, ಹೊಟ್ಟೆ ತುಂಬಿದ ಮೇಲೆ ಒಂಥರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.